ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೀನಿ. ಸ್ಪೆಷಲ್ಲಾಗಿ ಎಲ್ಲರೂ ಬಜ್ಜಿ ಕಡಲೆ ಹಿಟ್ಟು ಯಾವುದ್ಯಾವುದೋ ಹಿಟ್ಟಿಂದ ಮಾಡಿರ್ತೀರ, ಆದರೆ ನಾನು ಹೊಸದಾಗಿ ಕಾರ್ನ್ಫ್ಲೋರ್ ಅಂತೀರ, ಗೊಂಜಾಳ ಮೆಕ್ಕೆಜೋಳ ಅಂತೀವಲ್ಲ, ಆ ಹಿಟ್ಟಿಂದ ಬಜ್ಜಿ ಮಾಡೋದು ತೋರಿಸ್ತೀನಿ ಬರ್ರಿ. ಮೊದಲಿಗೆ Shridevi Recipes VNYTಗೆ ಎಲ್ಲರಿಗೂ ಸ್ವಾಗತ. ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನೀವು ಯಾರ್ಯಾರು ನನ್ನ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಿ ಅವರಿಗೆಲ್ಲ ಧನ್ಯವಾದಗಳು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡ್ತೀರಿ, ಪ್ಲೀಸ್ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆಲ್ ಬಟನ್ ಪ್ರೆಸ್ ಮಾಡಿರಿ, ನಾನು ಹಾಕೋ ವೀಡಿಯೋಗಳೆಲ್ಲ ನಿಮಗೆ ಮೊದಲಿಗೆ ಬರ್ತಾವೆ, ನೋಡೋಕೆ ಬರುತ್ತೆ. ಬರ್ರಿ ಮಾಡೋ ವಿಧಾನ, ಬೇಕಾದ ಸಾಮಗ್ರಿಗಳು: ಮೆಕ್ಕೆಜೋಳ, ಗೋಂಜೋಳ ಅಂತೀವಲ್ಲ ಅದರದ್ದು ಹಿಟ್ಟು ಒಂದು ಬಟ್ಲು, ಇದು ಕಡಲೆ ಬಜ್ಜಿ ಮಾಡೋ ಹಿಟ್ಟು ಅರ್ಧ ಬಟ್ಲು, ಇದು ಉಪ್ಪು ಸ್ವಲ್ಪ, ಅಜ್ವಾನ್ ಓಂಕಾಳು ಅಂತೀರಲ್ಲ ಇದು, ಜೀರಿಗೆ ಸ್ವಲ್ಪ, ಸೋಡಾ ಪುಡಿ, ಉಳ್ಳಾಗಡ್ಡಿ ಸ್ವಲ್ಪ ಉದ್ದುದ್ದು ಕಟ್ ಮಾಡ್ಕೇರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಯೋಕೆ ಎಣ್ಣೆ, ಸ್ವಲ್ಪ ಅಚ್ಕಾರದ ಪುಡಿ. ಒಂದು ಬೌಲ್ ತಗೊಂಡು ಇವಾಗ ಮೊದಲಿಗೆ ಗೊಂಜಾಳ ಮೆಕ್ಕೆಜೋಳದ ಹಿಟ್ಟು ಒಣಗಿದ್ದಿರುತ್ತಲ್ಲ ಅದನ್ನು ಬೀಸ್ಕೊಂಬಂದಿಟ್ಟಿರೋದಿದು, ಅದನ್ನು ಜರಡಿ ಮಾಡಿ ಹಿಟ್ಟು ಹಾಕಿದ್ದೀನಿ. ಇವಾಗ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ ಪುಡಿ, ಅಡುಗೆ ಸೋಡಾ ಸ್ವಲ್ಪ ಹಾಕಿದ್ದೀನಿ. ಇವಾಗ ಸ್ವಲ್ಪ ಅಚ್ಚ ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ವಿ ನೋಡಿ ಕೇಸ್ ಹಾಕ್ಕೊಳ್ರಿ ಸುಮ್ಮನೆ ಟೇಸ್ಟಿಗೆ ಒಂಚೂರು. ಇವಾಗ ಅಜ್ವಾನು, ಜೀರಿಗೆ, ಇದನ್ನು ಸ್ವಲ್ಪ ಒಂದು ಚಮಚಲಿಂದ ಇಲ್ಲ ಕೈಯಿಂದ ಈ ಥರ ಫಸ್ಟಿಗೆ ಮಿಕ್ಸ್ ಮಾಡ್ಕೇರಿ ಎಲ್ಲ. ಇವಾಗ ನೀರು ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ಅದು ಹಿಟ್ಟು ಸ್ವಲ್ಪ ಜುರಿ ಇರ್ತೈತೆ, ಸ್ವಲ್ಪ ಚೆನ್ನಾಗಿ ಕಲಿಸ್ಬೇಕು ಒಂದು ಹದ ಬರೋವರೆಗೂ. ಇನ್ನೊಂದು ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತೈತೆ, ಹಾಕೋಣ. ಇದು ಪೂರ್ತಿ ನೀರು ಮಾಡ್ಕೋಬೇಡ್ರಿ, ಇದು ಚೆನ್ನಾಗಿ ಒಂದು 2 ನಿಮಿಷ ಕಲಿಸ್ಬೇಕು ಇದನ್ನು, ಅಂದರೆ ಬಜ್ಜಿ ಚೆನ್ನಾಗಿ ಬರ್ತಾವೆ ನೋಡಿರಿ. ಇಷ್ಟು ಕಲಸಿದ್ದೀನಿ ಈಗ ಆಯಿತು. ಈ ಕಡೆ ಎಣ್ಣೆ ಕಾಯ್ಸೋಕೆ ಇಟ್ಬಿಡೋಣ. ಇನ್ನೇನು ಎಣ್ಣೆ ಬಿಸಿ ಆಯ್ತೇನೋ ಅಷ್ಟೊತ್ತಿಗೆ ಈ ಹಿಟ್ಟು ತೊಗೊಳ್ಳೋಣ. ತೊಗೊಂಡು ಈ ಥರ ಇನ್ನೊಂದು ಸ್ವಲ್ಪ ಕಲಿಸ್ಬಿಟ್ಟು ಇಷ್ಟಿಷ್ಟೇ ಇಷ್ಟಿಷ್ಟೇ ತೊಗೊಂಡು ನೋಡಿ ಇವಾಗ ಬಜ್ಜಿ ಬಿಡ್ತಾಯಿದ್ದೀನಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಬಿಡಿರಿ. ಪಕೋಡ ಅಂತೀರ, ಬೋಂಡ ಅಂತೀರ, ನಾವು ಇದಕ್ಕೂ ಉಳ್ಳಾಗಡ್ಡಿ ಬಜ್ಜಿ ಅಂತೀವಿ, ಮೆಣಸಿನ್ಕಾಯಿ ಬಜ್ಜಿ ಅಂತೀವಿ. ನೋಡಿರಿ ಈ ಥರ ಕರ್ದ್ಬಿಟ್ರೆ ತೆಗೆದ್ರೆ ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಕೊರಿ. ಈಗ ಬಿಸಿ ಬಿಸಿಯಾದ ಬಜ್ಜಿ, ಮೆಕ್ಕೆಜೋಳ ಗೊಂಜಾಳದ ಹಿಟ್ಟಿಂದು ಬಜ್ಜಿ ರೆಡಿ ಆಯಿತು. ಬರ್ರಿ ಇದು ಇನ್ನೊಂದು ಬ್ಯಾಚ್ ತೋರಿಸ್ತೀನಿ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಆದರೆ ಸ್ವಲ್ಪ ಇದು ಹಿಟ್ಟು ಹೀಟ್ ಅಂತಾರೆ, ನೋಡ್ಕೊಂಡು ಯೂಸ್, ನಾವೇನು ಜಾಸ್ತಿ ಯೂಸ್ ಮಾಡಲ್ಲಲ್ಲ, ಅವಾಗವಾಗ ಇದನ್ನು ಯೂಸ್ ಮಾಡ್ತಾ ಇರಬೇಕು.
ನೋಡಿರಿ, ಈ ಥರ ಎಣ್ಣೆಲಿ ಇನ್ನೊಂದು ಸಲ ಫ್ರೈ ಮಾಡ್ಕೊಂಡು ತೆಗೆದುಬಿಡೋಣ. ನನ್ನ ವಿಡಿಯೋಗಳೆಲ್ಲ ನೋಡಿರಿ, ಎಷ್ಟು ಕಲರ್ ಎಷ್ಟು ಚೆನ್ನಾಗಿ ಬಂತು. ಇವಾಗ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಬಿಸಿ ಬಿಸಿ ಬಜ್ಜಿ ರೆಡಿ ಆಯಿತು. ನನ್ನ ವಿಡಿಯೋಗಳೆಲ್ಲ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲರಿಗೂ ಫ್ರೆಂಡ್ಸ್ಗೆಲ್ಲರಿಗೂ ನೋಡೋಕೆ ಹೇಳ್ರಿ, ಸಪೋರ್ಟ್ ಮಾಡಿರಿ. ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ. ಬಿಸಿ ಬಿಸಿಯಾದ ಗರಿ ಗರಿಯಾದ ಇವು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಬಜ್ಜಿ, ಗೊಂಜಾಳ ಮೆಕ್ಕೆಜೋಳದ ಬಜ್ಜಿ, ಪಕೋಡ ಅಂತೀರ, ಬೋಂಡ ಅಂತೀರ, ಅದು ರೆಡಿ ಆಯಿತು. ಇವಾಗ ಈ ಥರ ರೆಸಿಪಿ ನೀವು ಒಂದು ಸಲ ಮಾಡಿರಿ, ಟ್ರೈ ಮಾಡಿರಿ. ಹೇಗಿತ್ತಂತ ಸ್ವಲ್ಪ ಕಮೆಂಟ್ ಹಾಕ್ರಿ. ನೋಡಿ ಯಾವ ಥರ ಬಂದಿದೆ. ಒಂದು ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂದೈತೆ. ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಾ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.